ಹಾಂ, ನಿನ್ನೆ ಮಳೆ ಜೋರಾಗಿ ನೀರು ತುಂಬಿದೆ ರಸ್ತೆ ಮೇಲೆ. ನಾಪೋಕ್ಲು ರಸ್ತೆ ಮೇಲೆ 2 ಅಡಿ ನೀರಿದೆ, 2.5 ಅಡಿ ನೀರಿದೆ ನಾಪೋಕ್ಲು ರಸ್ತೆ ಮೇಲೆ. ಮಡಿಕೇರಿ ರಸ್ತೆ ಮೇಲೆ ಇವತ್ತು ನೀರಿದೆ. ವಿಡಿಯೋ ನೋಡ್ತಾ ಇದ್ದೀರಾ, ಇದು ಭಾಗಮಂಡಲ ನಾಪೋಕ್ಲು ಸಂಪರ್ಕ ರಸ್ತೆ ಸಂಪೂರ್ಣ ಕಡಿತಗೊಂಡಿದೆ. ಇದು ನೋಡಿ, ಇದು ಮಡಿಕೇರಿ ರಸ್ತೆ ನೋಡಿ, ಇಲ್ಲಿ ನೀರು ಹರಿತಾ ಉಂಟು ಮಡಿಕೇರಿ ರಸ್ತೆ ಮೇಲೆ. ಇದು ದೇವಸ್ಥಾನದ ಹಿಂಬಾದಿ ನೀರು ಹರಿತಾ ಇದೆ ನೋಡಿ. ಅದು ಅಲ್ಲಿ ನೀರು ಸ್ವಲ್ಪ ಜಾಸ್ತಿ ಇರುತ್ತೆ ಮಡಿಕೇರಿ ರಸ್ತೆಯಲ್ಲಿ. ನೋಡಿ, ಇದು ನೀರು ಇಲ್ಲಿವರೆಗಿದೆ. ಇದು ಈ ವರ್ಷದ ಅತಿ ಹೆಚ್ಚು ನೀರು. ಈ ವರ್ಷ ಬಂದಿರುವ ನೀರಲ್ಲಿ ಅತಿ ಹೆಚ್ಚು ನೀರು ಇವತ್ತು ಬಂದಿದೆ.